ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಇನ್ನೂ ಹೋಗಿ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡೋದೋ ಗೊತ್ತಿಲ್ಲ, ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಬಾ. ಹಾಂ ನೋಡಿ ಫ್ರೆಂಡ್ಸ್, ಕೆಲಸದಿಂದ ಮನೆಗೆ ಬಂದಲ್ವಾ, ವಿಹಾನ್ ಕೆಳಗಡೆ ಬಂದ, ಅಂಗಡಿಗೆ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಅಂಗಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ವಿಹಾನ್ಗೆ. ವಿಹಾನ್ಗೆ ಏನೋ ತಿಂಡಿ ಬೇಕಂತೆ. ಏನು ಬೇಕು ಶಮಿ? ಹ್ಞೂ ಹಾಂ, ಏನು ಬೇಕಪ್ಪ? ಜಾರತ್ತೆ, ನಾನು ಹೇಳ್ದೆ ತಾನೆ ಜಾರುತ್ತಂತ. ಹಾಕೋ ಚಪ್ಪಲಿ ಹಾಕೋ. ಅವ್ನು ಬರ್ತಾ ಚಪ್ಪಲಿನೂ ಹಾಕೋ ಬಂದಿಲ್ಲ, ಹಂಗೆ ಓಡ್ ಬಂದುಬಿಟ್ಟಿದ್ದಾನೆ ಕೆಳಗಡೆಗೆ. ತಗೋ ಹಾಕೋ. ಏನು ಬೇಕು ಏನು ಬೇಕು? ಬೇಗ ತಗೋಪ್ಪ. ಜ್ಯೂಸ್ ಎಲ್ಲ ಬೇಡ, ಬೇರೆ ಏನಾದರೂ ತಗೋ. ಫಾಸ್ಟಾಗಿ ತಗೋ ಚಮಿ. ಆ ಬಿಸ್ಕೆಟಾ? ಹಾಂ, ಕೊಡೋದು ಕೊಡು. ಅದು ಅದನ್ನು ಬಾರ್ಬನ್ನಿನ ಅದೇನೋ ಅಂತೆ ಬಿಸ್ಕೆಟ್ ಅಂತ ಕೊಡಿ ಅನ್ನೋದು.
ಇದು ಕಡೆ
ಹಾಂ, ಒಂದು ಎಷ್ಟದು? ಹಾಂ ಕೊಡಪ್ಪ. ಹ್ಞೂ ತಗೋ ಬಾ. ತಗೋ ಚಪ್ಪಲಿ ಹಾಕೋ.
ನೀ
ಚಪ್ಪಲಿ ಹಾಕೊಂತಾನೆ ನೀನು ಬರಬೇಕು. ಹಾಂ, ಯಾರಾದರೂ ಚಪ್ಪಲಿ ಹಾಕೊಂಡಿರೋ ಬರ್ತಾರಾ?
ನಿನ್ ಕಾಲೇನಾದ್ರು ನೋವುತ್ತೆ,
ನಂಗೆ ಕಾಲು ನೋವಾದರೆ ಪರವಾಗಿಲ್ಲ, ನೀನು ಹಾಕೋ.
ಈ ಕಡೆ ಬಿದ್ಬಿಡ್ತೀಯ ನೀನು. ನನ್ನ
ಹಾಂ ನೋಡಿ,
ಹೌದಾ?
ಇಲ್ಲಣ್ಣ, ಇಲ್ಲಿ ಇಲ್ಲಿ. ಹಾಂ ಹಾಂ ಹಾಂ,
ಇದು ಏನು
ಸೈಡಲ್ಲೇ ಹೋಗ್ಬೇಕು, ಗಾಡಿ ಬರುತ್ತೆ. ಸೈಡ್ ಬಾ, ಸೈಡ್ ಬಾ. ಏನೋ ಇಲ್ಲಿ ವಾಕಿಂಗಾ? ಸೈಡ್ ಬಾ, ಈ ಕಡೆ ಬಾ.
ಇದೇನ
ಹಾಂ ನೋಡಿ, ಅದು ಅವ್ರ ನಾಯಿ, ಅವ್ರ ನಾಯಿ.
ಇದೇನ?
ನಡಿ ಮುಂದೆ ನೀನು ನೋಡಿಕೊಂಡು. ಅವ್ರ ನಾಯಿ ಮುಂದೆ ನೋಡಿ, ಈ ಕಡೆ ಬಾ ಸೈಡ್ಗೆ ನೋಡಿ, ಮುಂದೆ ನೋಡ್ಕೊಂಡು ನೋಡಿ. ಅಶೋಕ ಏನು ಮಾಡ್ತಿದ್ದಾನೆ? ಈ ಕಡೆಗೆ ಬಾ, ಸೈಡ್ಗೆ ಬಾ, ಗಾಡಿ ಬರುತ್ತೆ, ಫಾಸ್ಟಾಗಿ ಬರ್ತಾರೆ ಗಾಡಿಯವರು. ನಡೀಪಾ. ಏ ಇರು, ಗಾಡಿ ಬರ್ತೀರ ಅಲ್ಲೇ ನೋಡಿ.
ಚಿಕ್ಕವ್ರಿಗೂ ಚುಚ್ಕೊಳ್ಳೋದು, ದೊಡ್ಡವ್ರಿಗಲ್ಲ. ಚಿಕ್ಕವ್ರಿಗೆ ಚುಚ್ಕೊಳ್ಳೋದು, ದೊಡ್ಡವ್ರಿಗಲ್ಲ.
ಅದೇ ಅದೇ ಚಿಕ್ಕ
ಈಗ ಬಿಸ್ಕೆಟ್ ತಿಂದು ಆಮೇಲೆ ಊಟ ಮಾಡ್ತೀನಿ ನೀನು?
ಸರಿ.
ಮಾಡ್ತೀಯಾ?
ಹಾಕ್ತೀನಿ. ಮತ್ತೆ
ಬಿಸ್ಕೆಟ್ ಅಂದರೆ ನಾಯಿ ಬರ್ತಿದೆ, ಬೇಗ ನಡಿಯೋ. ಬಿಸ್ಕೆಟ್ ಅಂತ ಹೇಳಿದ ತಕ್ಷಣ ನಾಯಿ ಓಡಿ ಬರ್ತಿದೆ. ಹ್ಞೂ, ಅಲ್ಲಿ ಕೆಳಗಡೆ ಅಲ್ಲಿದೆಯಲ್ಲ ಅದು. ಹ್ಞೂ, ಹತ್ತು ಬೇಗ ಹತ್ತು ಬೇಗ ಹತ್ತು ಬೇಗ ಹತ್ತು.
ಅಂತಿದೆಯಲ್ಲ, ಅದು ನನ್ನೇ ನೋಡ್ತಾ ಇದ್ದು ಬಿಸ್ಕೆಟ್ನ. ಅದಕ್ಕೆ ಅವ್ರು ನಾನು ಉಯ್ ನಾನು
ಹಾಂ ನಡಿ. ಎಷ್ಟು ಬೇಗ ಹತ್ತಾ ಇದೆಯಾ ವಿಹಾನ್?
ಅದು
ನಂಗೆ ಹತ್ತಕ್ಕೆ ಆಗ್ತಿಲ್ಲ.
ಅದು ಮೊನ್ನೆ ನಮ್ಮ ಫ್ರೆಂಡ್ಗೆ ಈ ಥರ ಆಗಿತ್ತು.
ಹಾಂ,
ಒಂದು ಪಿನ್ ಇದ್ದ ಚಿಕ್ಕೊಂಡ.
ಹಾಗೆಲ್ಲ ಮಾಡಬಾರ್ದು.
ಆಹಾ, ಅದೇನಾಗಲ್ಲ, ಚಿಕ್ಕೊಂಡ ಅದು ಹೋಯ್ತು.
ಹಾಂ
ಆಮೇಲೆ ಫಾಸ್ಟ್ ಫಾಸ್ಟ್ ಹೋದ.
ನೋಡಿ ನೋಡಿ ಫ್ರೆಂಡ್ಸ್, ಅಲ್ಲಿ ಕೆಲಸದ ಹತ್ರದಿಂದ ಹೂವು ತಗೊಬರ್ತೀನಲ್ಲ, ಈ ಥರ ಒಂದು ಗ್ಲಾಸಲ್ಲಿ ಹಾಕಿಡ್ತೀನಿ. ಬೆಳಗ್ಗೆ ಫುಲ್ ಎಲ್ಲ ಅರಳುತ್ತೆ ಹೂವು. ನೋಡಿ, ಬೆಳಗ್ಗೆ ಇಟ್ಟಿರೋ ಹೂವು ಇದು. ಗ್ಲಾಸಲ್ಲಿ ಹಾಕಿಟ್ಬಿಟ್ರೆ ಸಾಕು, ಬೆಳಗ್ಗೆ ಫುಲ್ ಎಲ್ಲ ಹೂವನ್ನು ಚೆನ್ನಾಗಿ ಅರಳಿರುತ್ತೆ. ಇನ್ನು ನೋಡಿ, ಇವತ್ತು ಅಡುಗೆ ಮಾಡಬೇಕು, ಏನು ಅಡುಗೆ ಮಾಡಬೇಕು ಗೊತ್ತಿಲ್ಲ. ನೋಡಿ ನಮ್ಮ ಕಿಚನ್ ನೋಡಿ ಇವತ್ತು ಹೆಂಗಿದೆ ಹೆಂಗಿದೆ ನೋಡಿ ಕಿಚನ್. ನೋಡಿ, ಬಟ್ಟೆ ಹೋಗೋ ಕೆಲ್ಸಕ್ಕೆ ಹೋಗೋವಾಗ ಒಗೆದ್ಬಿಟ್ಟು ಹೋಗಿದ್ದೆ, ಬಟ್ಟೆ ಆರಾಕ್ಬೇಕಿನ್ನೂ ಆರಾಕಿಲ್ಲ. ವಿಹಾನ್, ಏನು ಮಾಡಲಿ ಅಡುಗೆ ಇವಾಗ?
ಏನಪ್ಪ ಇದಿದೆ. ಏಯ್, ಚಿಕನ್ ಸಾಂಬಾರೆಲ್ಲ ಬಾಯಿ ಮುಚ್ಕೊಂಡಿಲ್ಲ. ಇದು ಪುಳೋಗರ ಇಲ್ಲಿದೆ.
ಪುಳಿಯೋಗ್ರೆನಾ?
ಏ, ಬಾಯ್ ಮುಚ್ಕೊಂಡು ಮಲ್ಕೊಳ್ಳಲೆ.
ಓಕೆ ಆಯಿತು. ಏನು ಅಡುಗೆ ಮಾಡಬೇಕೋ ಗೊತ್ತಿಲ್ಲ. ಅಶೋಕ ಒಂದು ಲೀಸ್ಟ್ ಹೇಳಿದ್ರು, ಅವ್ನು ಹೇಳ್ತಾನೆ, ಬಾಯಿ ಮುಚ್ಕೊಂಡು ಮಲ್ಕೊಳ್ಳಲ್ಲೇ ಅಂತಾನೆ ವಿಹಾನು. ಕಿಚನ್ ನೋಡ್ತಿದ್ರೆ ಹೆಂಗೆಂಗೋ ಇದೆ ಫ್ರೆಂಡ್ಸ್. ಫಸ್ಟು ಕಿಚನ್ ಕ್ಲೀನ್ ಮಾಡಬೇಕು. ಕಿಚನ್ ಕ್ಲೀನ್ ಮಾಡಿಬಿಟ್ಟು ಫಸ್ಟ್ ಅಡುಗೆ ಮಾಡಿಬಿಡ್ತೀನಿ. ನೋಡಿ, ಹೋದ ಸಂಡೇ ಊರಿಗೆ ಹೋಗಿದ್ವಲ್ಲ, ಊರಿಗೆ ಹೋದಾಗ ನಮ್ಮಪ್ಪ ಸೊಪ್ಪು ಕಿತ್ಕೊಟ್ಟಿದ್ರು. ಈಗ ಸೊಪ್ಪು ಸಾಂಬಾರು ಮಾಡಿಬಿಟ್ಟು ಮುದ್ದೆನೋ ಅನ್ನನೋ ಏನಾದರೂ ಮಾಡಬೇಕು, ಮಾಡ್ತೀನಿ ಸೊಪ್ಪು ಸಾಂಬಾರು. ನೋಡಿ, ಕುಕ್ಕರ್ ಇಕ್ಕಿದ್ದೀನಿ ಅನ್ನ ಸಾಂಬಾರಿಗೆ ಮತ್ತು ಅನ್ನಕ್ಕೆ. ಇದಾಗೋಷ್ಟೊತ್ತಿಗೆ ಹೋಗಿ ಬಟ್ಟೆ ಹಾರಾಕೊ ಬರ್ತೀನಿ. ಹಾಂ, ಬಟ್ಟೆ ಹಾರಾಕ್ಬಿಟ್ಟು ಬರ್ತೀನಿ.
ಎಲ್ಲಿ ಹೋಗ್ತೀಯ?
ಫುಲ್ ಕತ್ಲಿದೆ ಮೇಲೆ.
ಬಾ ನೋಡು, ನಾಯಿ ಹೆಂಗೆ ಓಡಿಸ್ಕೊ ಬರ್ತವೆ. ಬಾ ನಿಧಾನಕ್ಕೆ ಬಾ, ಬಾ ಒಳಗೆ ಹೋಗಪ್ಪ ವಿಹಾನ. ಫುಲ್ಲು ಮೇಲೆ ಕತ್ಲಿದೆ ನೋಡಿ ಫ್ರೆಂಡ್ಸ್. ಇವಾಗ ಅಡುಗೆ ಬಂದ್ಬಿಟ್ಟು ಮಧ್ಯಾಹ್ನ ಮಾಡಿರೋ ಅನ್ನ, ಸೊಪ್ಪು ಸಾಂಬಾರು ಮಾಡಿದೆ, ಮುದ್ದೆ ಮಾಡಿದೆ. ಇವಾಗ ನೋಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಬಾ
ಏನ ಏನು ಸ್ವೀಟಾ?
ವಿಹಾನ್ ಬಾಪ.
ವೈಟ್ ಕಲರ್ ಸ್ವೀಟ್ಸಾ? ಗೊತ್ತಿಲ್ಲ. I don't I don't I don't know I don't know.
ನಾನು ಮಲ್ಗೋವಾಗೇ ಮನೆ ಮುಂದೆ ತೊಳೆದು ಬಿಡ್ತೀನಿ, ಯಾಕಂದರೆ ಬೆಳಗ್ಗೆ ತೊಳೆದ್ರೆ ಇದೆಲ್ಲ ಹಾರಲ್ಲ. ಕೆಲವು ಸರಿ ಟೈಮ್ ಇಲ್ಲಾಂದರೆ ಮಾತ್ರ ಬೆಳಗ್ಗೆ ತೊಳಿತೀನಿ, ಇಲ್ಲಾಂದರೆ ನೈಟಲ್ಲೇ ತೊಳೆದು ಬಿಡ್ತೀನಿ. ಬೆಳಗ್ಗೆ ಬರೀ ಹೊಸ್ಲು ಒರೆಸ್ಕೊಂಡು ರಂಗೋಲಿ ಹಾಕೊಬಿಟ್ರೆ ಕೆಲಸ ಮುಗ್ದೋಗ್ಬಿಡುತ್ತೆ. ಇಲ್ಲಾಂದರೆ ಮನೆ ಒಳಗಡೆ ಎಲ್ಲ ರೊಚ್ಚು ರೊಚ್ಚಾಗ್ಬಿಡುತ್ತೆ. ನೋಡಿ ರಾತ್ರಿ ಹೊತ್ತೇ ತೊಳೆದು ಬಿಡ್ತೀನಿ. ಬಾ
ಏನ್ ಸ್ವಾಮಿ, ಹೋರ ತಿನ್ಬೋರ?
ನೋಡಿ ಈಗ ಟೈಮ್ ಬಂದು ಕರೆಕ್ಟಾಗಿ ಹತ್ತು ಇಪ್ಪತ್ತೈದು ಆಯಿತು.
ಏಯ್, ತಿನ್ನೋಗ್ರ ತಣ್ಣಗಾಗುತ್ತೆ.
ನಡಿ ಪಚ್ಚ, ನಡಿ ನಡಿ, ಕೊಡ್ತೀನಿ ನಡಿ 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 ಮಲ್ಕೊ ನಡಿ.
ಕೊಟ್ಟಿದಾರಾ?
ಬೆಳಗ್ಗೆ ಎದ್ದು ಬೇಗ ಬರೀ ಹೋಮ್ವರ್ಕ್, ಓಕೆನಾ?
ಏ
ಹಾಂ ತಗೋ ವಿಹಾನ್ ಬಾಪ, ಮಲ್ಕೊ ಬಾಪ.
ನಂಗೆ ಗೊತ್ತು ಮೊನ್ನೆ ಲಾಸ್ಟ್
ನಿನ್ನ ಪೆನ್ಸಿಲ್ ಅಲ್ಲೇ ಜೊತೆ ಎತ್ಕೋ.
ಅದು ಬೇಡ.
ನಾಳೆ ಅಲ್ಲ,
ನೀನು
ವಿಹಾನ್ ಕೊಡಪ್ಪ ಪೆನ್ನು,
ನಾಳೆ ನಾಳೆ ತಗೊಂಬಂದ ಚಾಕ್ಲೇಟ್ ತಗೊಂಬಂದ
ನಾಳೆಗೆ ನಿಂಗೆಲ್ಲ ಕೊಟ್ಟಾಯ್ತು.
ಕೊಡು ಪೆನ್ ಕೊಟ್ಬಿಡು.
ಮಾತಾಡೋಣ. ಕೊಟ್ಬಿಡಮ್ಮ, ಹಂಗೆಲ್ಲ ಮಾಡಬಾರ್ದು. ಹಾಂ, ತಗೋ ಹೋಗ.
ವಿಹಾನ್ ಚಾಮಿ ಯಾಕೋ ಎಲ್ಲ ಬಿಸಾಕ್ತಾ ಇದೆಯಾ, ಹಾಗೆಲ್ಲ ಮಾಡಬಾರ್ದು. ನೋಡು ಫ್ರೆಂಡ್ಸ್, ಇದು ಫ್ರೆಂಡ್ಸ್ ಸಾಯಂಕಾಲ ನಾನು ಕೆಲಸ ಮುಗಿಸ್ಕೊಂಡು ಬರ್ತೀನಲ್ವ, ಸಾಯಂಕಾಲ ಕೆಲಸ ಮುಗಿಸ್ಕೊ ಬಂದಾದಮೇಲೆ ಇಷ್ಟು ಕೆಲಸ ಇರುತ್ತೆ. ನಾನು ನಿದ್ದೆ ಮಾಡೋವರೆಗೂ ವಿಹಾನ್ ನಿದ್ದೆ ಮಾಡಲ್ಲ. ನೋಡಿ ಸಾಯಂಕಾಲ ಎಷ್ಟು ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ಮಲಗೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಹತ್ತತ್ರ ಆಗ್ಬಿಡುತ್ತೆ. ಆಮೇಲೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ಗುಡ್ ನೈಟ್. ನೀನು ಹೇಳಿ ಶಮಿ ಗುಡ್ ನೈಟ್ ಅಂತ.
Good night, good night, good night. ಕೊಡು.